ನಮಸ್ಕಾರಗಳು. ನಾನು ಎಲ್ ಶ್ರೀನಿವಾಸ್, ವಕೀಲರ ಸಂಘದ ಅಧ್ಯಕ್ಷರಾಗಿ, ಕೋಲಾರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತೇನೆ. ಇವತ್ತು ನಮ್ಮ ದೇಶಾದ್ಯಂತ ಒಂದು ಸಂಭ್ರಮದ ದಿನಾಚರಣೆಯನ್ನು, ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಾನು ಆ ನಾಗರಿಕರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈ ವಿಚಾರ ತಿಳಿಸ್ಪಡಿಸುವುದೇನೆಂದರೆ, ಇವತ್ತು ನಾವು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಅದಕ್ಕೆ ಹಿಂದೆ ಹೇಗಿದ್ವಿ, ಇವತ್ತು ನಾವು ಹೇಗಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋದರೆ, ಸಾವಿರದ ಒಂಬೈನೂರ ನಲವತ್ತ ಏಳರಕ್ಕೆ ಹಿಂದೆ ನಾವು ಬರೀ ಮೂವತ್ತ್ಮೂರು ಕೋಟಿ ಜನವನ್ನು ನಮ್ಮ ದೇಶದಲ್ಲಿ ನೋಡಿದ್ದೀವಿ. ಅಂಥ ಒಂದು ಮೂವತ್ತು ಮೂರು ಕೋಟಿ ಜನಕ್ಕೆ ಅವತ್ತು ಆಹಾರದ ಕೊರತೆ ಇತ್ತು. ನಾವು ಸ್ವಾತಂತ್ರ್ಯ ಬಂದ ನಂತರ ಕೆಲವೊಂದು ಅದಕ್ಕೆ ಪೂರಕವಾದ ಯೋಜನೆಗಳನ್ನು ಮಾಡಿದ್ದರಿಂದ ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆಗೂ ಕೂಡ ಆಹಾರದ ಕೊರತೆ ಇಲ್ಲದೆ ಇವತ್ತು ನಾವು ಸುಖವಾದ ಒಂದು ಸುಖವಾಗಿ ಜೀವನ ಮಾಡುವಂಥ ಒಂದು ವ್ಯವಸ್ಥೆ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಒಂದು ಸುಖವಾಗಿರುವಂಥ ಒಂದು ಸಂದ ಸಂದರ್ಭ ಅಥವಾ ಸನ್ನಿವೇ ಆ ರೀತಿ ಇದೆ. ಹೀಗಿರುವಾಗ ಇವತ್ತು ನಾವು ಎಷ್ಟು ಅಂದರೆ ನಲವತ್ತ ಸಾವಿರದ ಒಂಬೈನೂರ ನಲವತ್ತೇಳು ಆದ ನಂತರ ಅದರ ಕಾನೂನು ನಮಗೆ ಒಂದು ಭಾರತದ ಸಂವಿಧಾನದಲ್ಲಿ ಒಂದು ಕಾ ಭಾರತಕ್ಕೆ ಒಂದು ಕಾನೂನಿನ ಚೌಕಟ್ಟು ಬೇಕಾಗಿತ್ತು. ಆಗ ಮೊದಲಿದ್ದಂಥ ಏನು ನಮ್ಮ ಬ್ರಿಟಿಷ್ ರೂಲ್ ಇತ್ತು, ಅದು Government of India Act nineteen thirty five ಮೊದಲು ಇದ್ದಂಥ ಆ್ಯಕ್ಟಲ್ಲಿ ಆಡಳಿತ ನಡೀತಾ ಇತ್ತು. ನಂತರ ನಲವತ್ತೇಳರ ನಂತರ ನಮ್ಮದೇ ಆದಂಥ ಭಾರತ ದೇಶದಲ್ಲಿ ಕಾನೂನು ಚೌಕಟ್ಟನ್ನು ಮಾಡಿಕೊಂಡು ನಮ್ಮ ಭಾರತದ ಸಂವಿಧಾನವನ್ನು ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತರಂದು ವಿದ್ಯುಕ್ತವಾಗಿ ಚಾಲನೆ ಮಾಡಲಾಯಿತು. ಆ ಒಂದು ಚಾಲನೆಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ನಾವು ಮೂರು ಅಂಗಗಳನ್ನು ಗಮನಿಸ್ಬೋದು. ಏನಂದರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ಇವತ್ತು ಎಲ್ಲ ಅಂಗಗಳಲ್ಲೂ ಕೂಡ ನ್ಯಾಯಾಂಗ ಒಂದು ಬಿ ಹೊರತುಪಡಿಸಿದರೆ ಈ ಎರಡು ಅಂಗಗಳಲ್ಲೂ ಕೂಡ ಕೆಲವೊಂದು ವಿಚಾರಗಳನ್ನು ನಾವು ಗಮನಿಸಿದಾಗ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇದೆಯಾ ನಮ್ಮ ಭಾರತ ದೇಶ ಅಂತ ಗಮನಿಸಿದಾಗ ಬಹಳ ನಮಗೆ ಒಂದು ರೀತಿಯಲ್ಲಿ ವ್ಯಥೆ ಉಂಟು ಮಾಡುವಂಥ ಸಂದರ್ಭಗಳು ಕಾಣಿಸ್ತದೆ. ಯಾಕಂದರೆ ಕಾರ್ಯಾಂಗದಲ್ಲಿ ಸಾಕಷ್ಟು ಭ್ರಷ್ಟಾಚಾರವನ್ನು ನಾವು ಕಾಣ್ಬೋದು, ಶಾಸಕಾಂಗದಲ್ಲೂ ಕೂಡ ಆ ರೀತಿ ಒಂದು ನೈಜತೆ ನಾವು ಕಾಣಲಿಕ್ಕೆ ಕಷ್ಟ ಆಗಿದೆ. ಈ ಒಂದು ಒಂದು ಚೌಕಟ್ಟಿನಲ್ಲಿ ನಮ್ಮ ವ್ಯವಸ್ಥೆ ಹೇಗೆ ನಡೀತಾ ಇದೆ ಅನ್ನೋದು ಸಾಮಾಜಿಕವಾಗಿ ನಾವು ತಿಳ್ಕೊಳ್ಬೋದು. ಅದೇ ರೀತಿಯಾಗಿ ಇವತ್ತು ಏನು ನಮ್ಮ ಆ ಒಂದು ಈ ಎಪ್ಪತ್ತೇಳನೇ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವೋ, ಈ ಒಂದು ಸಂದರ್ಭದಲ್ಲಿ ನಾವು ಎಷ್ಟು ನಾಗರಿಕರಾಗಿದ್ರೋ ಅಷ್ಟೇ ರೀತಿಯಲ್ಲಿ ನಾವು ದೇಶದ ಒಂದು ಪರಿಸರಕ್ಕೆ ಬಹಳ ಹಾನಿಯನ್ನು ತರ್ತಾ ಇದ್ದೀವಿ. ಯಾವ ರೀತಿ ಅಂತಂತಂದರೆ, ಇವತ್ತು ನಾವು ಎಷ್ಟು ಮುಂದುವರೆದಿದ್ದೀವೋ ಅಷ್ಟೇ ರೀತಿಯಲ್ಲಿ ಪರಿಸರಕ್ಕೆ ಒಂದು ಭಾರವಾಗಿ ನಡ್ಕೊಳ್ತಾ ಇದ್ದೀವಿ. ಎಲ್ಲಿ ನೋಡು ಕೂಡ ಕೆಲವೊಂದು ಕಸವನ್ನು ಹಾಕ್ತಾ, ಒಂದು ತ್ಯಾಜ್ಯಗಳನ್ನು ಎಲ್ಲೆಂದರಲ್ಲಿ ಹಾಕಿ ದೇಶದ ಒಂದು ಕಲುಷಿತ ವಾತಾವರಣವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ವಾಯು ಮಾಲಿನ್ಯದಲ್ಲೂ ಸಾಕಷ್ಟು ಪೊಲ್ಯೂಷನ್ ಆಗಿ ಮಾರಕವಾಗಿ ಆಗ್ತಾ ಇದೆ. ನಾವು ಎಷ್ಟೇ ಮುಂದುವರೆದ್ರೂ ಕೂಡ ಈ ಎಲ್ಲ ವಿಚಾರಗಳನ್ನು ತಾವು ಗಮನಿಸಿದಾಗ ನಾವು ನಾಗರಿಕರ ಆದಷ್ಟು ಇಲ್ಲಿ ನಾವು ಅನಾಗರಿಕರಾಗಿ ಕೆಲವೊಂದು ವಿಚಾರಗಳನ್ನು ಮಾಡ್ತಾ ಇದ್ದೀವಿ ಅಂತ ನನ್ನ ಅಭಿಪ್ರಾಯವಾಗಿದೆ. ಆದ್ದರಿಂದ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡಿಕೊಳ್ಳುವುದೇನೆಂದರೆ, ಇವತ್ತಿನ ನಮ್ಮ ನಾಗರಿಕತನವನ್ನು ಉಳಿಸ್ಕೊಳ್ಳೋದೊಂದೇ ಅಲ್ಲ, ನಮ್ಮ ಪರಿಸರವನ್ನು ಉಳಿಸ್ಕೊಳ್ಬೇಕು ಅಂತ ನಾನು ಈ ಎಪ್ಪತ್ತ ಏಳು ಗಣರಾಜ್ಯೋತ್ಸವ ಸಂದರ್ಭವಾಗಿ ಎಲ್ಲ ಒಂದು ನಾಗರಿಕರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.